ಸ್ನೇಹಿತರೆ ನಮಸ್ಕಾರ, VILLAGE CULTURE VIDEOಗೆ ಸ್ವಾಗತ. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬಾಳೆ ತೋಟ ಅಂದರೆ ಕೆಲವು ಎಲ್ಲರೂ ಹೇಳ್ತಿರ್ತಾರೆ ಯಾವ ಥರ ಅಂದರೆ, ಬಾಳೆ ಹಾಕ್ಬಿಟ್ಟು ಒಂದು ಎಕರೆಗೆ ನನಗೆ 5 ಲಕ್ಷ ಆಯಿತು, 10 ಲಕ್ಷ ಆಯಿತು, ಮತ್ತು ನಾನು ಒಂದು ಗಿಡ ಆದಮೇಲೆ 3 ತಿಂಗಳಿಗೆ ಬೆಳೆ ಬರೋ ಥರ ಒಂದಾದಮೇಲೆ ಒಂದು ಆ ಥರ ಮಾಡಿಕೊಂಡು ಎಲ್ಲ ಬೆಳೀತಾ ಇದ್ದೀನಿ, ಯಾವುದೇ ರೀತಿ ನಷ್ಟ ಇಲ್ಲ ನನಗೆ ಬಾಳೆ ಅಂದರೆ ಅಂತ ಪ್ರತಿಯೊಬ್ಬರು ವಿಡಿಯೋಗಳಲ್ಲಿ ಬಹಳ ಜನ ಅದೇ ರೀತಿ ಹೇಳಿದ್ದಾರೆ. ಆದರೆ ಬಾಳೆ ಬೆಳೆ ಲಾಭದ ಬಗ್ಗೆನೇ ಪ್ರತಿಯೊಬ್ಬರು ಮಾತಾಡೋದು ಅದೇ ಟಾಪಿಕ್ ಬಗ್ಗೆನೇ. ಆದರೆ ಆಗ್ತಕ್ಕಂಥ ನಷ್ಟ ಮತ್ತು ವಾಸ್ತವತೆಯನ್ನು ಯಾರೂ ಕೂಡ ಹೇಳೋದಿಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಏನು ಬೇಕಂದರೆ ರೈತರಿಗೆ ಏನೋ ಒಂದು ತಪ್ಪು ಕಲ್ಪನೆಯನ್ನು ಹೇಳ್ತಕ್ಕಂಥದ್ದೇ ಬೇಕಾಗಿರೋದು. ಯಾಕಂದರೆ ಈಗ ತಪ್ಪು ಅವರು ಲಾಭ ಜಾಸ್ತಿ ಅಂದರೆ ರೈತರು ಆ ವಿಡಿಯೋನ ಜಾಸ್ತಿ ನೋಡ್ತಾರೆ, ಜನಗಳಿಗೆ ಬೇಕಾಗಿರೋದು ಅದೇ ಅವ್ರಿಗೆ. ಆ ರೀತಿ ಸುಮ್ಮನೆ ಸುಳ್ಳು ಹೇಳ್ಕೊತ ಜನಗಳಿಗೆ ಮೋಸ ಮಾಡ್ಕೊತ ರೈತರಿಗೆ ಮೋಸ ಮಾಡ್ಕೊತ ಈ ರೀತಿ ಬಾಳೆ ಬೆಳೆದ್ರೆ ಅಷ್ಟು ಲಾಭ ಬರುತ್ತೆ ಇಷ್ಟು ಲಾಭ ಬರುತ್ತೆ ಅಂತಂದು ಹೇಳ್ತಾ ಇರ್ತಾರೆ. ಈಗ ನಾನು ನಿಮಗೆ ಹೇಳೋದೇನೆಂದರೆ, ಇದು ನನ್ನ ಸ್ವಂತ ಅನುಭವ, ನಾನು ಯಾರ ಹತ್ರನೂ ಹೋಗಿ ತಿಳ್ಕೊಂಡು ಏನೂ ಬಂದಿಲ್ಲ, ನನ್ನ ಸ್ವಂತ ಅನುಭವದ ಮುಖಾಂತರ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಗಿಡಗಳೇನು ಈಗೆಲ್ಲ ಬಿದ್ದೋಗಿರೋದು, ನಿನ್ನೆ ರಾತ್ರಿ ಬಂದಿರತಕ್ಕಂಥ ಗಾಳಿ ಮಳೆಗೆ, ವಿಪರೀತ ಗಾಳಿ ಮಳೆಗೆ ನನ್ನ ತೋಟದಲ್ಲಿ ಗೊನೆ ಹೊಂಟಿರ್ತಕ್ಕಂಥ ಗಿಡಗಳು ಸಹ ನೋಡಿ ಯಾವ ಥರ ಬಿದ್ದೋಗಿದ್ದಾವೆ. ಸಂಪೂರ್ಣ ಒಂದು 800 ಗುಣಿ ಇದ್ದರೆ ಒಂದು 450ರಿಂದ 500 ಗುಣಿ ಎಲ್ಲ ಸಂಪೂರ್ಣ ಬಿದ್ದೋಗಿದ್ದಾವೆ. ಇನ್ನು ಉಳಿದಿರೋವು ಕೂಡ ಬೀಳೋಕೆ ರೆಡಿಯಾಗಿದ್ದಾವೆ. ನೋಡಿ, ಈ ಥರ ವಾಲಿದ್ದಾವೆ, ಕೆಲವು ಅಲ್ಲೇ ಮೇಲ್ಗಡೆನೆ ಮುರ್ಕೊಂಡು ಬಿದ್ದಿದ್ದಾವೆ. ಈಗ ನೋಡ್ಬೋದು ನೀವು, ಈಗ ಎಷ್ಟು ಇದು ನಷ್ಟ ಅಂದರೆ ಹೇಳಲಾರ್ದಷ್ಟು ನಷ್ಟ. ಯಾಕಂದರೆ ಗೊನೆ ಬಂದು ಗೊನೆ ಬಲಿಯೋ ಟೈಮಲ್ಲಿ ಈ ರೀತಿ ಎಲ್ಲ ಸಂಪೂರ್ಣವಾಗಿ ಬಿದ್ದೋದ್ರೆ ಆ ಕಷ್ಟ ಬೆಳೆದಿರೋನಿಗೆ ಗೊತ್ತಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ನಮಗೆ ಬಾಳೆ ಅಂತಕ್ಕಂಥದ್ದು ಸೀಸನ್ ವೈಸ್ ಮಾತ್ರ ನಮಗೆ ರೇಟ್ ಸಿಗುತ್ತೆ, ವರ್ಷ ಪೂರ್ತಿಯಾಗಿ ರೇಟ್ ಸಿಗೋದಿಲ್ಲ. ಇದು ನಾನು ಸ್ವಂತ ಅನುಭವದ ಮುಖಾಂತರನೇ ನಿಮ್ಗೆ ಹೇಳ್ತಾ ಇರೋದು, ಯಾವುದೇ ರೀತಿ ಸುಳ್ಳು ಅಥವಾ ತಪ್ಪು ಮಾಹಿತಿ ನಾನು ನೀಡ್ತಾ ಇಲ್ಲ. ಯಾಕಪ್ಪ ಅಂದರೆ ಈಗ ನಾನು ಮಾರ್ಕೆಟಲ್ಲಿ ಒಂದು ಸಾರಿ ನನ್ನ ಸ್ವಂತವಾಗಿ ನಾನು ಮಾರಕ್ಕೆ ತಗೊಂಡೋದಾಗ ಆದಂಥ ಅನುಭವ ನಿಮಗೆ ಹೇಳ್ತಾ ಇದ್ದೀನಿ. ಹೊರಗಡೆ ಮಾರ್ಕೆಟಲ್ಲಿ ಸುಮಾರು ನಮಗೆ 45ರಿಂದ 50 ರೂಪಾಯಿ ಹಣ್ಣನ್ನು ಮಾರ್ತಾಯಿದ್ರೆ, ಆದರೆ ನಮಗೆ ಖರೀದಿ ಮಾಡ್ತಕ್ಕಂಥ ದರ ನೋಡಿದ್ರೆ, ನಾನು ಒಂದಿನ ಕರೆ ಮಾಡಿ ಕೇಳಿದ್ರೆ 15 ರೂಪಾಯಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿಗೆ ನಾನು ಗೊನೆಗಳನ್ನ ತಗೊಂಡೋದ್ಮೇಲೆ 12 ರೂಪಾಯಿ ಒಂದು kg ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದರಲ್ಲಿ ಈಗ ನೋಡಿ, 100 kg ಗೊನೆಗೆ ಅವರು ತೂಕದಲ್ಲಿ ಮತ್ತೆ 10 kg less ಮಾಡ್ತಾರೆ. ಆ ಥರ ಎಲ್ಲ ಲೆಸ್ ಮಾಡಿ ನನಗೆ 12 ರೂಪಾಯಿ ಒಂದು kg ಹಣ್ಣಿಗೆ ತಗೊಂಡೋಗಿದ್ದಾರೆ. ನಾನು ತಗೊಂಡೋಗಿದ್ದ ಕೂಲಿ ಸಮೇತ ಅದರಲ್ಲಿ ಬರಲಿಲ್ಲ. ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಮತ್ತು ಬಾಳೆನಲ್ಲಿ ನೀವು ಒಂದು 3ರಿಂದ 4 ಎಕರೆ ಆದರೆ ಮಾತ್ರ ಅವರು ಒಂದು ಸತಿ ಬಂದಾಗ ನಿಮಗೆ ಕನಿಷ್ಠ ಒಂದು 100 ಗೊನೆ ಯಾರಾದರೂ ಸಿಕ್ಕಿದ್ರೆ ಮಾತ್ರ ಅವರು ಬಾಳೆಗೊನೆ ಕಡ್ಕೊಂಡೋಗ್ಲಿಕ್ಕೆ ನಿಮ್ಮ ತೋಟಕ್ಕೆ ಬರ್ತಾರೆ. ಇಲ್ಲ ಅಂದರೆ ನೀವೇ ಕಡ್ಕೊಂಡೋಗಿ ಮಾರುಕಟ್ಟೆಯಲ್ಲಿ ಮಾರಬೇಕಾಗುತ್ತೆ. ಮಾರುಕಟ್ಟೆಯಲ್ಲಿ ಮಾರೋದಂದರೆ ಈಗ ನಾನೀಗ ಹೇಳಿದ್ನಲ್ಲ ಆ ರೀತಿ ಪರಿಸ್ಥಿತಿ. ಅವರೇ ಬಂದು ಕಡ್ಕೊಂಡೋದ್ರೆ 10 ರೂಪಾಯಿ 15 ರೂಪಾಯಿ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಕೊಡ್ಬೋದು. ಯಾಕಂದರೆ ನಮ್ಮ ಕೈಲಿಂದ ಮಾಡ್ತಕ್ಕಂಥದ್ದು ಏನಿರಲ್ಲ, ಅವರೇ ಗೊನೆ ಬಂದು ಕಡ್ಕೊಂಡು ಅವರೇ ತೂಕ ಮಾಡ್ಕೊಂಡು ತಗೊಂಡೋಗ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹೇಳ್ತಾರೆ ಅಷ್ಟು ಲಾಭ ಬರುತ್ತೆ, ಇಷ್ಟು ಲಾಭ ಬರುತ್ತಂತೆ. ಖಂಡಿತವಾಗ್ಲೂ ಅಷ್ಟು ಲಾಭ ಯಾವ ಕಾರಣಕ್ಕೂ ಬರೋದಿಲ್ಲ, ಎಲ್ಲರೂ ಹೇಳ್ಬೋದು. ಈಗ ನೋಡಿ, ನಾನು ಇದನ್ನೆಲ್ಲ ನೋಡಿಬಿಟ್ರೆ ನನಗೆ ಯಾಕಾದರೂ ಮಾಡಿದ್ನೋ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರಲ್ಲ ನೋಡಿ, ಎಷ್ಟು ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ. ಇನ್ನು 2ರಿಂದ 3 ತಿಂಗಳಲ್ಲಿ ನನಗೆ ಗೊನೆ ಸ್ಟಾರ್ಟ್ ಆಗ್ತಿತ್ತು. ಗೊನೆ ಅಂದರೆ ಮಾರಾಟ ಮಾಡಲಿಕ್ಕೆ ಗೊನೆ ಬರ್ತಾಯಿದ್ವು. ಆದರೆ ಈಗ ಇದನ್ನು ನೋಡಿಬಿಟ್ರೆ ನನಗೆ ತುಂಬ ಬೇಸರ ಆಗ್ಬಿಡ್ತು. ಅದಕ್ಕೆ ಸಂಪೂರ್ಣವಾಗಿ ತೆಗೆದುಬಿಡೋಣ ಅಂತಂದು ನಾನು ಯೋಚನೆ ಮಾಡಿಬಿಟ್ಟು ನೋಡಿ ಗಿಡಗಳನ್ನ ಕಡಿಸ್ತಾ ಇದ್ದೀನಿ. ಅದರಲ್ಲಿ ನನ್ನ ಗ್ರಾಚಾರ ಏನಂದರೆ, ನಾನು ಇದರಲ್ಲಿ ಅಡಿಕೆ ನೆಟ್ಟುಬಿಟ್ಟು ಕೇವಲ 4 ತಿಂಗಳಾಗಿತ್ತು. ಆ 4 ತಿಂಗಳಾದಮೇಲೆ ಈ ಥರ ಗೊನೆ ಎಲ್ಲ ಬಿದ್ದೋಗಿದ್ರಿಂದ ನನಗೆ ಈಗ ಮತ್ತೆ ಅಡಿಕೆ ಹಾಕ್ಲಿಕ್ಕೂ ಮತ್ತು ಅಡಿಕೆ ನಿರ್ವಹಣೆ ಮಾಡಲಿಕ್ಕೂ ಏನು ಸಮಸ್ಯೆ ಅನ್ನೋದು ಒಂದು ಗೊತ್ತಾಗಲಿಲ್ಲ. ಹಾಗಾಗಿ ಅಡಿಕೆ ಗಿಡಗಳನ್ನೆಲ್ಲ ಒಂದು ಕಡೆ ಕೀಳಿಸಿಟ್ಬಿಟ್ಟು ಆಮೇಲೆ ಈ ರೀತಿ ಗಿಡನೆಲ್ಲ ಕಡಿಸ್ತಾ ಇದ್ದೀನಿ. ಯಾಕಂದರೆ ಟ್ಯಾಕ್ಟ್ರನ್ನ ಹೊಡಿಲಿಕ್ಕೆ ಸಹಾಯ ಆಗುತ್ತೆ ಅಂತ. ಮತ್ತು ಇನ್ನೊಂದು ಹೇಳ್ತಾರೆ ಇಳುವರಿ ಬರುತ್ತೆ ಅಂತಂದು. ಗೊನೆ ಗಿಡ ಚೆನ್ನಾಗಿ ಯಾವಾಗಿರುತ್ತಂದರೆ ಇನ್ನು ಫಸ್ಟು ಒಂದು ವರ್ಷದೊಳಗಡೆವರೆಗೂ ಗಿಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಿಂಗಲ್ ಆಗಿರುತ್ತೆ ಗಿಡ. ಆಮೇಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಆಗ್ತಾ ನಾವು ಗುಣಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಒಂದೊಂದು ಗಿಡ ಸುಮಾರು ಒಂದು 4ರಿಂದ 5 ಅಡಿ ಸುತ್ತಳತೆಯನ್ನು ತಗೊಳ್ಕೊಳ್ಳುತ್ತೆ. ಆ ರೀತಿ ತಗೊಳ್ಕೊಂಡಾಗ ನಮಗೆ ಒಳಗಡೆ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಗುಣಿ ಕಟ್ ಮಾಡಿ ಕಟ್ ಮಾಡಿ ಸಾಕಾಗೋಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಅಷ್ಟು ಗುಣಿ ಸಂಖ್ಯೆ ಇದಾಗುತ್ತೆ. ಇದೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಬಾಳೆ ಬೆಳಿತೀನಂದರೆ ಬೆಳೀರಿ. ಯಾಕಂದರೆ ಇದನ್ನು ಹಾಕಿದ್ದಕ್ಕಿಂತ ತೆಗಿಲಿಕ್ಕೆ ನನಗೆ 2 ಪಟ್ಟು ಜಾಸ್ತಿ ದರ ಅಂದರೆ ಜಾಸ್ತಿ ಹಣ ಖರ್ಚಾಯಿತು. ಹೇಳ್ತಾ ಇದ್ದೀನಲ್ಲ ಈಗ ನೋಡಿ, ಈಗ ನಾನೀಗೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ತೋಟನೆಲ್ಲ ಕಂಪ್ಲೀಟಾಗಿ ಕಟ್ ಮಾಡಿ ಎಲ್ಲ ತುಂಡು ತುಂಡಾಗಿ ಕತ್ತರಿಸ್ಲಿಕ್ಕೆ ಸುಮಾರು ಒಂದು 5,000 ರೂಪಾಯಿ ನಾನು ಲೇಬರ್ ಕೊಟ್ಟಿದ್ದೀನಿ. ಅಡಿಕೆ ಗಿಡ ಕಿತ್ತುಬಿಟ್ಟು, ಅಡಿಕೆ ಗಿಡನ ಕಿತ್ತುಬಿಟ್ಟು ಹೊಸ್ದಾಗಿ ಹಾಕೋಣ ಅಂತ ನಾನು ಮತ್ತೆ, ಯಾಕಂದರೆ ಇದನ್ನೆಲ್ಲ ಹಾಳು ಮಾಡಿದ್ರೆ ಮತ್ತೆ ಹೊಸ ಗಿಡ ನೋಡಿದ್ರೆ ತುಂಬ ದುಬಾರಿ ಇರೋದ್ರಿಂದ ಎಷ್ಟು ಗಿಡ ಅಷ್ಟು ಬರ್ತಾವೋ ಅಷ್ಟು ಗಿಡನ ಕೀಳಿಸ್ಬಿಟ್ಟು ನಾನು ಆಮೇಲೆ ಅಡಿಕೆ ಹಾಕೋಣ ಅಂತ ಈ ರೀತಿ ಎಲ್ಲ ಕಂಪ್ಲೀಟಾಗಿ ಕಟ್ಸಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ. ಇದರಲ್ಲಿ ಡ್ರಿಪ್ ಲೈನು ಎಲ್ಲ ಇದು ಗಿಡ ಎಲ್ಲ ಬಿದ್ದೋಗಿದ್ರಿಂದ ಏನು ಮಾಡೋಕ್ಕೂ ಬರದೇ ಆಗೋಗ್ಬಿಟ್ಟಿತ್ತು. ಡ್ರಿಪ್ ಲೈನ್ಗಳನ್ನೆಲ್ಲ ಅರ್ಧ ಅರ್ಧ ಕಟ್ ಮಾಡಿ ಕಟ್ ಮಾಡಿ ಕಿತ್ತಿದ್ದಾಗ, ಯಾಕಂದರೆ ಅವು ನೂರಾರು ಕೆಜಿ ಇರ್ತವೆ ಒಂದೊಂದು ಗಿಡ ಬಡ್ಡೆ. ಮೇಲ್ಗಡೆ ತುದಿ ತೂಕ ಇರಲ್ಲ, ಬಡ್ಡೆ ಮಾತ್ರ ತುಂಬ ತೂಕ ಇರುತ್ತೆ. ಅದನ್ನೆಲ್ಲ ನಾವು ಗಿಡದ ಡ್ರಿಪ್ ಲೈನ್ ಮೇಲೆ ಬಿಟ್ಬಿಟ್ರೆ ತಕ್ಕೊಳಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ಕೀಳಿಸ್ದೆ. ಆಮೇಲೆ ಟ್ಯಾಕ್ಟ್ರನ್ನು ಕರ್ಕೊಂಬಂದು ಒಡ್ಸೋಣ ಅಂತ ಟ್ರೈ ಮಾಡಿದೆ. ಯಾವ ಟ್ಯಾಕ್ಟ್ರು ಕೂಡ ಇದರಲ್ಲಿ ನುಗ್ಗಲಿಲ್ಲ. ಯಾಕಪ್ಪ ಅಂದರೆ ಅದು ನಾನು ಫಸ್ಟು ಬಾಂಡ್ಲಿ ಒಡ್ಸೋಣ ಅಂತ ಎಲ್ಲ ತಗೊಂಬಂದು ಇದು ಮಾಡಿದ್ರೆ ಆ ಬಾಂಡ್ಲಿ ಒಡಿಸ್ಲಿಕ್ಕೆ ಟ್ಯಾಕ್ಟ್ರಿಗೆ ಅದು ಬಾಂಡ್ಲಿನೇ ಆಯ್ತಾ ಇಲ್ಲ. ಯಾಕಂದರೆ ಅದು ಗಡ್ಡೆ ಅಷ್ಟಿರೋದ್ರಿಂದ ಟ್ಯಾಕ್ಟ್ರಿನ ಅದು ಎಳಿಲಿಕ್ಕೆ ಆಗ್ತಾಯಿಲ್ಲ ಟ್ಯಾಕ್ಟ್ರಿಗೆ. ನಮ್ಮ ಕಡೆ ಎಲ್ಲ ಟ್ರೈ ಮಾಡಿದೆ, ಸುಮಾರು ಒಂದು 15 ದಿನದಿಂದ ಎಲ್ಲ ಕಡೆಯೂ ತಿರುಗಾಡಿ ಏನೂ ಮಾಡೋಕ್ಕೆ ಬರೋಲ್ಲ ಅಂತಂದು ಆಮೇಲೆ ತುಂಬ ಬೇಜಾರಾಗ್ಬಿಡ್ತು, ಯಾಕಪ್ಪ ನಾನು ಈ ಥರ ಮಾಡ್ಕೊಂಬಿಟ್ಟೆ ಅನ್ನೋದು. ಇದು ಸುಮಾರು ನನಗೆ 2 ವರ್ಷ ಆಗಿದೆ, ಇದರಿಂದ 1 ರೂಪಾಯಿ ಕೂಡ ಆದಾಯ ಬಂದಿಲ್ಲ. ಕಳೆದ ವರ್ಷ ಬರಗಾಲ ಆಗಿ ಬಾಳೆ ಒಣಗೋಯ್ತು. ಆಮೇಲೆ ಈ ವರ್ಷ ಮಳೆಗಾಲ ಚೆನ್ನಾಗಾಗಿ ಬಾಳೆ ಇನ್ನೇನು ಗೊನೆ ಹೊರಟಿತ್ತು, ಆ ಟೈಮಲ್ಲಿ ಈ ರೀತಿ ಆಗೋಗ್ಬಿಡ್ತು. ತುಂಬ ಬೇಜಾರಾಗ್ಬಿಡ್ತು ನನಗೆ, ಇದು ಯಾಕಪ್ಪ ಮಾಡಿದೆ ಅನ್ನೋದು. ಅದಕ್ಕೋಸ್ಕರ ಈಗ ನೋಡಿ ಕಂಪ್ಲೀಟಾಗಿ ನಾನೆಲ್ಲ ತೆಗೆದು, ಮತ್ತು ಈಗ ನಾನು ತೆಗೆದು ಇದನ್ನೆಲ್ಲ ಒತ್ತಾಕ್ಸ್ಬೇಕಂದ್ರೆ ಮತ್ತೆ ನನಗೊಂದು 10,000ರಿಂದ 15,000 ರೂಪಾಯಿ ಖರ್ಚು ಬರುತ್ತೆ. ಮತ್ತು ನಾನು ಇದನ್ನೆಲ್ಲ ಏನಕ್ಕೆ ಮಾಡೋಣ ಅತ್ಲಾಗೆ, ಅಟ್ಲೀಸ್ಟ್ ಇದು ಕೊಳೆತು ಇಲ್ಲಾದರೂ ಗೊಬ್ಬರ ಆದರೆ ಮುಂದಿನ ಬೆಳೆಗಾದರೂ ಸ್ವಲ್ಪ ಒಳ್ಳೆ ಇಳುವರಿ ಬರುತ್ತೆ ಅನ್ನೋದು ಉದ್ದೇಶದಿಂದ ನಾನು ಇದನ್ನೆಲ್ಲ ಇಲ್ಲೇ ಕಡಿದು ಇಲ್ಲೇ ಗೊಬ್ಬರ ಹಾಕಿ ಹೊಲ ಹೊಡ್ಸೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ. ಆದರೆ ಈಗ ನೋಡ್ಬೋದು ನೀವು, ಹೊಲ ಹೊಡ್ಸೋಕ್ಕೂ ಬರಲಿಲ್ಲ ನನಗೆ. ಕೊನೆಗೆ ಏನು ಮಾಡೋಣ ಅಂತ ಅಂದ್ರೆ ಎಲ್ಲರೂ ಹೇಳಿದ್ರು ಇಟಾಚಿ ತಗೊಂಬಂದು ಎಲ್ಲ ಕಿತ್ಸ್ಬಿಡ್ರಿ ಗಡ್ಡೆನ ಅಂತ. ಇಟಾಚಿ ತಗೊಂಬಂದು ಗಡ್ಡೆನ ಕೀಳಿಸ್ತೀವಿ, ಆದರೆ ಅವ್ನು ಸೈಡಿಗೆ ದಬ್ಬೋರು ಯಾರು ಸಣ್ಣ ಇಟಾಚಿ ಆದರೆ. ಅದಕ್ಕೆ ನಾನು ಪ್ಲ್ಯಾನ್ ಮಾಡಿಬಿಟ್ಟು ಯಾವುದೋ ಒಂದು ನಮ್ಮೂರಲ್ಲಿ ಒಂದು JCB work ನಡೀತಾ ಇತ್ತು, ಅವ್ರನ್ನ ಈ ಥರ ಕೇಳಿದೆ, ಆಯಿತು ಬರ್ತೀವಿ ಅಂತ ಹೇಳಿದ್ರು. ಅವ್ರ ಹತ್ರನೇ ಕೆಲಸ ಮಾಡ್ಸೋಣ ಅಂತ JCB ಕರ್ಕೊಂಡು ಬಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಒಂದೊಂದು ಗಿಡ ಬಗಿತಾ ಇದ್ದರೆ ಸುಮಾರು ಒಂದೊಂದು 5 ಅಡಿ ಸುತ್ತಳತೆ ಆಗಿದೆ. ಆ 5 ಅಡಿ ಸುತ್ತಳತೆ ಇದ್ದರೆ ಟ್ಯಾಕ್ಟ್ರ್ ಯಾವ ರೀತಿ ಓಡಾಡುತ್ತೆ ಯೋಚನೆ ಮಾಡಿ ನೀವೇ. ಈಗ ನೋಡಿ, ನೀನು ಅಡಿಕೆ ಗಿಡನೆಲ್ಲ ಈ ಥರ ಕೀಳಿಸಿ ಈ ಕಡೆ ಸೈಡಿಗೆ ಇಟ್ಬಿಟ್ಟಿದ್ದೀನಿ. ಇದರಲ್ಲಿ ಈಗ ನೋಡ್ಬೋದು ಒಂದು 350 ಸಸಿ ಇದ್ದು ಅವ್ರು ಎಷ್ಟು ಕಿತ್ತರೋ ಏನೋ ಗೊತ್ತಿಲ್ಲ, ಅದರಲ್ಲಿ ಎಷ್ಟು ಹಾಕೋಕೆ ಬರ್ತಾವೆ ಅನ್ನೋದು ಗೊತ್ತಿಲ್ಲ. ಇನ್ನೂ ನಾನು ಇದೆಲ್ಲ ಕ್ಲೀನ್ ಮಾಡಿದ ಮೇಲೆ ಅದಿನ್ನೂ ಎಷ್ಟು ಟೈಮ್ ಆಗುತ್ತೋ ಅದೂ ಗೊತ್ತಿಲ್ಲ. ಕೀಳ್ಸಂದ್ರೂ ಸೈಡಿಗೆ ಇಟ್ಟಿದ್ದೀನಿ, ಯಾಕಪ್ಪ ಅಂದರೆ ಮತ್ತೆ ನಾನು ಗಿಡ ಹೊಸ ತಂದು ಹಾಕ್ಬೇಕಂದ್ರೆ ತುಂಬ ಖರ್ಚಾಗುತ್ತೆ ಅನ್ನೋದಕ್ಕೋಸ್ಕರ ಉಳ್ದಿದ್ದ ಗಿಡನ ಹೊಸ ತಂದು ಹಾಕೋಣ ಅಂತಂದು ಈ ಕೀಳ್ಸಷ್ಟು ಕೀಳಿಸಿ ಈ ರೀತಿ ಸೈಡಿಗೆ ಇಟ್ಟಿದ್ದೀನಿ. ನೀವು ನೋಡ್ಬೋದು ಕಂಪ್ಲೀಟಾಗಿ ಹೊಲ ಎಲ್ಲ ಸಂಪೂರ್ಣವಾಗಿ ಎಲ್ಲ ಈ ರೀತಿ ಬಾಳೆ ಗಿಡಗಳನ್ನೆಲ್ಲ ಕಂಪ್ಲೀಟಾಗಿ ಕಟ್ ಮಾಡಿ ಹಾಕಿದ್ದಾರೆ, ಹೊಲ ಹೊಡಿಲಿಕ್ಕೆ ಚೆನ್ನಾಗಾಗುತ್ತಂತ. ಬಟ್ ನಾನು ಈ ರೀತಿ ಮಾಡಿದ್ದು ತುಂಬ ತಪ್ಪು. ಡೈರೆಕ್ಟಾಗಿ JCBನಲ್ಲೇ ಕೀಳ್ಸಿ ಹಾಕಬೇಕಾಗಿತ್ತು. ಈ ರೀತಿ ನಾನು ಟ್ಯಾಕ್ಟ್ರಿ ಹೊಡಿತಾರೆ ಅಂತ ಅಂದಿದ್ದಕ್ಕೆ ನಾನು ಈ ರೀತಿ ಹಾಕಿದೆ. ಅದು ನೋಡಿದ್ರೆ ಈ ರೀತಿ ಎಡವಟ್ಟಾಗೋಗ್ಬಿಡ್ತು. ನೋಡ್ಬೋದು ನೀವು ನೋಡಿ ಎಷ್ಟು ನಷ್ಟ ಅಂದರೆ ಇದು ಹೇಳಲಾರ್ದಷ್ಟು ನಷ್ಟ. ಸುಮಾರು ಒಂದು 2.5ರಿಂದ 3 ಲಕ್ಷ ರೂಪಾಯಿ ನನಗೆ ಇದರಿಂದ 2 ವರ್ಷದಲ್ಲಿ ನಷ್ಟ ಆಗಿದೆ. ಬೇರೆ ಏನಾದ್ರು ಬೆಳೆ ಇಟ್ಕೊಂಡಿದ್ರು ಅಟ್ಲೀಸ್ಟು ಆ ಬೆಳೆಗೆ ಬಂದಿದ್ದರಲ್ಲಿ ಖರ್ಚು ಆದರೂ ಬರ್ತಾಯಿತ್ತು ನನಗೆ. ಇದು ಕಂಪ್ಲೀಟಾಗಿ ಏನು ಹಾಕಿದ್ದೀನೋ ಇದೆಲ್ಲ ನಷ್ಟ. ಈಗ ನೋಡಿದ್ನಲ್ಲ, ಈ ಥರ ಗಾಳಿ ಬಂದುಬಿಟ್ರೆ ಬಾಳೆ ಬೆಳೆನ ಕಾಪಾಡ್ಕೊಳ್ಳೋದು ಭಾಳ ಕಷ್ಟ. ನೀವು ಎಷ್ಟೇ ಸೇಫ್ಟಿಯಾಗಿ ಹಾಕಿ ಗೊನೆ ಇಲ್ಲದೆ ಇರೋವರೆಗೂ ಏನೂ ಸಮಸ್ಯೆ ಇಲ್ಲ, ಗಿಡ ಎಂಥ ಗಾಳಿ ಬಂದ್ರೂ ತಡ್ಕೊಳ್ಳುತ್ತೆ. ಒನ್ಸ್ ಗೊನೆ ಬಂದಿದೆ ಅಂದರೆ ಗಿಡ ಗಾಳಿಗೆ ತಡೆಯೋದಿಲ್ಲ. ಯಾಕಂದರೆ ಗೊನೆ ಬಲಿತಾ ಬಲಿತಾ ಗಿಡ ಆಲ್ರೆಡಿ ವಾಲ್ತಾ ಇರುತ್ತೆ. ಆ ವಾಲೋ ಇದಕ್ಕೆ ಗಾಳಿ ಬೀಸೋಕೆ ಸ್ಟಾರ್ಟ್ ಆಗಿದೆ ಅಂದರೆ ಗಿಡ ಬಿದ್ದುಬಿಡುತ್ತೆ. ಯಾಕಂದರೆ ಬಾಳೆ ಬೇರುಗಳು ಜಾಸ್ತಿ ಆಳಕ್ಕೂ ಹೋಗಿರೋದಿಲ್ಲ, ಮತ್ತು ಅದು ಕಾಂಡ ದಪ್ಪ ಇರುತ್ತೆ, ಬಟ್ ಅದರಲ್ಲಿ ಏನು ಸ್ಟ್ರೆಂತ್ ಇರೋಲ್ಲ. ಯಾಕಂದರೆ ಅದು ಕಂಪ್ಲೀಟಾಗಿ ನೀರೇ ಆಗಿರೋದ್ರಿಂದ ಗಿಡ ಮುರಿಯೋ ಚಾನ್ಸು ಇರುತ್ತೆ. ಈಗ ನೋಡಿ, ನಾನು ಹೇಳ್ದಂಗೆ JCBನಲ್ಲಿ ಕರ್ಕೊಂಬಂದು ಗಿಡನೆಲ್ಲ ಬಗ್ಗಿಸ್ತಾ ಇದ್ದೀನಿ. ನೋಡ್ಬೋದು ಈಗ ಮಾಮೂಲಿ ನೋಡಿ. ಮತ್ತು ನಾನು ಕಡ್ದು ಹಾಕಿರೋವು ನೋಡಿ ಎಷ್ಟು ಸಂಖ್ಯೆ ಆಗಿದೆ ಬಾಳೆ ಹೊಲದಲ್ಲಿ, ನೋಡ್ತಾ ಇದ್ದೀರಲ್ಲ ನೋಡಿ ಅಲ್ಲಿ.
ನೋಡಿ ಅದು ಎಷ್ಟು ಅಗಲ ಆಗಿದೆ, ಆ ಅಗಲ ನೋಡಿ ಎಷ್ಟು ಅಗಲ ಆಗಿದೆ. ಅದನ್ನು ನಾನು ತೆಗಿಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾನಂದರೆ, ನನಗೆ ಇದು ನಾನು ಒಂದು 2-3 ಸಾವಿರ ರೂಪಾಯಿ JCBದಲ್ಲಿ ಲೇಬರ್ ಮುಗ್ದೋಗುತ್ತೆ ಅಂದರೆ 8 ಗಂಟೆ ಆಯಿತು ಸುಮಾರು ಈ ಗಿಡಗಳನ್ನೆಲ್ಲ ಬಗ್ಸ್ಲಿಕ್ಕೆ. ನೋಡಿ ಎಷ್ಟು ಅಗಲ ಆಗಿದ್ದಾವೆ ಅವು. 8 ಗಂಟೆ ಸುಮಾರು ನಾನು 8,000 ರೂಪಾಯಿ ಬರೀ JCB ಲೇಬರೇ ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಗಿಡನ ಬಗ್ಗಿಸ್ಬಿಟ್ಟು ಅದರಲ್ಲಿ ಮತ್ತೆ ಸಪ್ರೇಟು ಅವನ್ನೆಲ್ಲ ಡಿವೈಡ್ ಮಾಡಿ ಆಮೇಲೆ ನೆಕ್ಸ್ಟು ಕೆಲಸ ಮಾಡ್ತಾ ಇರೋದು. ಈಗ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಮತ್ತೆ ನಾವು ಸೈಡಿಗೆ ಹಾಕ್ಬೇಕಂದ್ರೆ ದಿಂಡೆ ದಿಂಡೆ ಜಾಸ್ತಿ ಆಗಿಬಿಟ್ಟು ಮತ್ತೆ ಅಲ್ಲಿ ಗಿಡ ಬೆಳೀಲಿಕ್ಕೆ ಅವಕಾಶ ಜಾಸ್ತಿ ಇರೋದ್ರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಈಗ ಕಂಪ್ಲೀಟಾಗಿ ಆ ಕಡೆನೂ ಈ ಕಡೆನೂ ಎಲ್ಲ ಕಡೆನೂ ತೆಗೆಸಿ ಈ ರೀತಿ JCBನಲ್ಲಿ ಕ್ಲೀನ್ ಮಾಡಿಸಿದ್ದೀನಿ. ನೋಡಿ ಈಗ ಎಷ್ಟು ಥರ ಕ್ಲೀನಾಗಿದೆ. ಅದೇ ನಾನು ಟ್ಯಾಕ್ಟ್ರಿನಲ್ಲಿ ಹೊಡ್ಸಿದ್ದಿದ್ರೆ ಈ ರೀತಿ ಯಾವ ಕಾರಣಕ್ಕೂ ಆಗ್ತಾಯಿರಲಿಲ್ಲ. ಯಾರು ಹೊಡಿಯೋಕ್ಕೂ ಬರ್ತಾಯಿಲ್ಲ ನನ್ನ ಟ್ಯಾಕ್ಟ್ರಿನ. ಸ್ವಂತ ಟ್ಯಾಕ್ಟ್ರಿ ಇದ್ದವ್ರು ಬೇಕಿದ್ರೆ ಹೊಡ್ಕೋಬೋದು, ಆದರೆ ನಮ್ಮ ಸ್ವಂತ ಟ್ಯಾಕ್ಟ್ರಿ ಇರೋದಿಲ್ಲ. ಇಷ್ಟು ಇದಕ್ಕೆ ಯಾರೂ ಬರೋದಿಲ್ಲ, ಯಾಕಂದರೆ ಅವರಿಗೆ ಡೀಸೆಲ್ಗೂ ವರ್ಕೌಟ್ ಆಗಲ್ಲ ಇದರೆಲ್ಲ ಹೊಡೆದ್ರೆ ಅಂತಂದು ಇದು ಮಾಡ್ತಾರೆ. ನೋಡಿ ಎಷ್ಟು ನಾನು ಎಲ್ಲ ಕೀಳಿಸಿ ಯಾವ ರೀತಿ ಹಾಕ್ತಾಯಿದ್ದೀನಿ. ನನ್ನ ಪ್ಲ್ಯಾನ್ ಏನಂದರೆ ಇದನ್ನೆಲ್ಲ ಕೀಳಿಸ್ಬಿಟ್ಟು ನಮ್ಮ ಹೊಲದ ಸುತ್ತೂರ ದಬ್ಬಿಸ್ಬಿಟ್ರೆ ತೆಂಗಿನ ಗಿಡ ಇದ್ದಾವೆ, ತೆಂಗಿನ ಗಿಡಕ್ಕೂ ಗೊಬ್ಬರ ಆಗುತ್ತೆ. ಮತ್ತು ಇದೆಲ್ಲ ಕೊಳೆತಾದ್ಮೇಲೆ ನಾನು ಮತ್ತೆ ನಮ್ಮ ತೋಟಕ್ಕೆ ಅಡಿಕೆ ಗಿಡಕ್ಕೆಲ್ಲ ನಾನು ಹಾಕೋಬೋದಂತ ಪ್ಲ್ಯಾನ್ ಮಾಡಿ ಈ ರೀತಿ ಮಾಡ್ತಾ ಇರೋದು. ನೋಡಿ ಕಂಪ್ಲೀಟಾಗಿ ಎಷ್ಟು ಇದಾಗಿದೆ, ಎಲ್ಲ ತೆಗಿತಾ ಇದ್ದೀನಿ. ಇನ್ನೇನೆಲ್ಲ ಮುಗಿಯೋಕ್ಕೆ ಬಂತು. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡಿಸಿದ್ದೀನಿ. ತುಂಬ ಬೇಜಾರಾಗ್ತಾಯಿದೆ, ಯಾಕಾದರೂ ಹಾಕಿದ್ನೋ ಏನೋ. ತುಂಬ ಭಾಳ ಚೆನ್ನಾಗಿ ಬಂದಿತ್ತು ಬಾಳೆ. ಇದಕ್ಕೆ ಗೊಬ್ಬರ ಹಾಕಿದ್ದೀನಿ, ಔಷಧಿ ಹಾಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಮತ್ತು ಬಾಳೆಗೆ ಸಿಗಟೋಕ ರೋಗ ಮತ್ತು ದುಂಡಾಣು ಸೊರಗು ರೋಗ, ಪನಾಮ ವಿಲ್ಟು, 3 ಡಿಸೀಸು ಭಾಳ ಜಾಸ್ತಿ ಡೇಂಜರು. ಪನಾಮಾಗಿಂತ ದುಂಡಾಣು ಸೊರಗು ರೋಗ ಅಂತ ಬರುತ್ತೆ. ನಾನು ಅದ್ರ ಬಗ್ಗೆ ವಿಡಿಯೋಗಳು ಕೂಡ ಮಾಡಿದ್ದೀನಿ, ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕಂತಂದು. ಅದು ತುಂಬ ಡೇಂಜರಸ್ಸು. ಸಿಗಟೋಕ ಆದರೆ ಅಷ್ಟು ಇದಾಗಲ್ಲ, ಕಂಟ್ರೋಲ್ ಮಾಡ್ಬೋದು ಸೂಡೋಮೋನೋಸ್ ಅದೆಲ್ಲ ಯೂಸ್ ಮಾಡಿ. ಬಟ್ ಪನಾಮ ವಿಲ್ಟ್ಗೆ ಮತ್ತು ದುಂಡಾಣು ಸೊರಗು ಅಂತ ಬರುತ್ತೆ, ಅದಕ್ಕೆ ಮಾತ್ರ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ. ಯಾಕಂದರೆ ನಾವು ಈಗ ಆ ರೋಗ ಇರೋ ಗಿಡನ ನಾವು ಏನಾದ್ರು ಅದರಲ್ಲಿ ಗುಣಿ ಕೊಯ್ದು ಇದು ಮಾಡಿ ಇನ್ನೊಂದು ಗಿಡನ ಮುಟ್ಟಿಸ್ಬಿಟ್ಟಿದ್ದೀವಿ ಅಂದರೆ ಕಂಪ್ಲೀಟಾಗಿ ಆ ರೋಗ ಆ ಗಿಡದಿಂದ ಆ ಗಿಡಕ್ಕೆ ಬಂದುಬಿಡುತ್ತೆ. ಆ ವಿಡಿಯೋಗಳನ್ನ ಕಂಪ್ಲೀಟಾಗಿ banana farming ಅಂತಲೇ ಸಪ್ರೇಟಾಗಿ ನಾನು ಪ್ಲೇಲಿಸ್ಟ್ ಮಾಡಿದ್ದೀನಿ ನಮ್ಮ ಚಾನಲಲ್ಲಿ. ನಿಮಗೇನಾದ್ರು ಅದ್ರ ಬಗ್ಗೆ ಮಾಹಿತಿ ಬೇಕಾದರೆ ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಕೋಬೋದು. ನೋಡಿ ಈಗೆಲ್ಲ ಕಂಪ್ಲೀಟಾಗಿ ಎಲ್ಲ ನಾನು ಇದು ಮಾಡಿ ಹೊಲನೂ ಓಡಿಸೋಕೆ ರೆಡಿ ಮಾಡಿಬಿಟ್ಟೆ, ಫ್ಲೋ ಹೊಡಿಯೋಣ ಅಂತಂದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಬಾಳೆ ಬೆಳೆಯೋರಿಗೆ ವಿಡಿಯೋ ಶೇರ್ ಮಾಡಿ.